ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಯಾವುದಪ್ಪ ಅದು ತಂತ್ರ ಅಂದರೆ, ನೀವು ಅಂದುಕೊಂಡ ಕೆಲಸಗಳಲ್ಲೆಲ್ಲ ನೀವು ಸಕ್ಸಸ್ ಆಗಬೇಕು ಅಂತ ಬಯಸೋವಂಥವ್ರು, ಅಥವಾ ನೀವು ಮಾಡೋವಂಥ ಪ್ರತಿಯೊಂದು ಕೆಲಸದಲ್ಲೂ ನೀವು ಯಶಸ್ವಿ ಸಾಧಿಸಬೇಕು ಅಂತ ಬಯಸೋವಂಥವ್ರು, ಅದು ಯಾವುದೇ ಕೆಲಸ ಇರ್ಬೋದು, ಉದ್ಯೋಗ ಇರ್ಬೋದು, ಅಥವಾ ಮದುವೆ ವಿಷಯ ಇರ್ಬೋದು, ಸಂತಾನ ವಿಷಯ ಇರ್ಬೋದು, ಶತ್ರು ಬಾಧೆ ಇರ್ಬೋದು, ವ್ಯಾಪಾರ ವ್ಯವಹಾರ ಇರ್ಬೋದು, ಅಥವಾ ನೀವು ಕೋರ್ಟು ಕಚೇರಿಗಳಲ್ಲಿ ನಿಮ್ಮ ಕೆಲಸಗಳು ಅಡೆತಡೆಗಳಾಗಿ ನಿಂತಿರೋಂಥ ಕೆಲಸಗಳು ಯಶಸ್ವಿಯಾಗಿ ಸಾಧನೆ ಆಗಬೇಕು, ಅಥವಾ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳಿದ್ದರೆ ಆ ವ್ಯಾಜ್ಯಗಳೆಲ್ಲ ಹೋಗಿ ಅಲ್ಲಿ ನೀವು ಸುಖಾಂತ್ಯ ಕಾಣೋವಂಥದ್ದು ಆಗಬೇಕು, ಅಥವಾ ನೀವು ಮಾಡೋಕ್ಕೆ ಹೊರಟಿರೋಂಥ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಯಶಸ್ವಿ ಆಗಬೇಕು ಅಂತ ಬಯಸೋ ಅಂಥವ್ರು, ಅದರಲ್ಲೂ ವಿಶೇಷವಾಗಿ ನಿಮಗೆ ಯಾರಾದರೂ ನಿಮಗೆ ಇಷ್ಟಪಟ್ಟು ನಿಮ್ಮ ನಿಮಗೆ ಗೊತ್ತಿಲ್ಲದಂಗೆ ನಿಮಗೆ ಕಷ್ಟ ಕೊಡೋವಂಥ ವ್ಯಕ್ತಿಗಳು ನಿಮ್ಮನ್ನು ಇಷ್ಟಪಡೋವಂಥದ್ದಾಗಬೇಕು, ಅಥವಾ ನಿಮ್ಮ ಶತ್ರುಗಳು ನೀವು ಹೇಳಿದಂತೆ ಕೇಳೋ ರೀತಿ ವರ್ತಿಸಬೇಕು, ಅಥವಾ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳಬೇಕು, ಅಥವಾ ನಿಮ್ಮ ಗಂಡ ನಿಮ್ಮ ಮಾತನ್ನು ಕೇಳಬೇಕು, ಹೆಂಡತಿ ನಿಮ್ಮ ಮಾತನ್ನು ಕೇಳಬೇಕು, ಅಥವಾ ನಮ್ಮ ಎದುರಿಗೆ ಇರೋವಂಥ ಜನರು ನಾವು ನಮ್ಮನ್ನು ಪ್ರೀತಿಯಿಂದ ನೋಡ್ಕೊಬೇಕು, ಗೌರವ ಕೊಡಬೇಕು, ಅಥವಾ ನಮಗೆ ಗೊತ್ತಿಲ್ಲದಂಗೆ ನಾವು ಮಾಡೋವಂಥ ಹೊರಟ ನಾವು ಮಾಡೋಕ್ಕೆ ಹೊರಟಿರೋಂಥ ಪ್ರತಿ ಕೆಲಸದಲ್ಲೂ ಯಾವುದೇ ರೀತಿಯ ವಿಘ್ನಗಳು ಅಡೆತಡೆಗಳು ಆಗಬಾರ್ದು ಅಂತ ಬಯಸೋ ಅಂಥವ್ರು ನೀವು ಈ ಪುಟ್ಟು ತಂತ್ರನ ಮಾಡ್ಕೊಬೋದು. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಯಾವುದಾದ್ರೂ ಬಿಳಿ ಎಕ್ಕದ ಗಿಡ ಎಲ್ಲಿದೆ ಅಂತ ನೀವು ನೋಡಿಕೊಂಡು ಮೊದಲಿಗೆ ಆ ಬಿಳಿ ಎಕ್ಕದ ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕಿ, ಅರಿಶಿಣ ಕುಂಕುಮನ ಹಾಕಿ, ಸ್ವಲ್ಪ ಹೂವನ್ನು ಇಟ್ಟು ಅದ ಪ್ರಾರ್ಥನೆ ಮಾಡ್ಕೊಬೇಕು. ನಾನು ಈ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಬೇರನ್ನು ನಾನು ತಗೊಂಡೋಗ್ತಾ ಇದ್ದೀನಿ ಗಣೇಶ, ನನ್ನೆಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ನನ್ನೆಲ್ಲ ಕೆಲಸಗಳು ಯಶಸ್ವಿ ಆಗೋ ಥರ ನೀವು ಮಾಡಿ ಅಂತೇಳಿ ಗಣಪತಿಗೆ ನೀವು ಪ್ರಾರ್ಥನೆ ಮಾಡಿಕೊಂಡು ಒಂದು ಬೆಲ್ಲದ ತುಂಡನ್ನು ಅದ್ರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ, ಆ ನಂತರ ನೀವು ಎಕ್ಕದ ಬೇರನ್ನು ಮನೆಗೆ ತಂದು ಅದನ್ನು ನೀವು ಮೊದಲಿಗೆ ನೀರಲ್ಲಿ ಚೆನ್ನಾಗಿ ಅದನ್ನು ತೊಳೆದು, ಅದಾದಮೇಲೆ ನೀವು ಒಂದು ದಿನ ಪೂರ್ತಿ ಹಸಿ ಹಾಲಲ್ಲಿ ಆ ಬೇರನ್ನು ಚೆನ್ನಾಗಿ ನೆನೆಸ್ಬೇಕಾಗುತ್ತೆ. ಆ ನೆನೆಸಿದಂಥ ಬೇರನ್ನು ಮಾರನೇ ದಿನ ನೀವು ಚೆನ್ನಾಗಿ ಒಂದು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ ನಂತರ ಹಸುವಿನ ಬೆರಣೆ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಆ ಹಸುವಿನ ಬೆರಣಿನ ನೀವು ತಂದು ಆ ಬೇ ಎಕ್ಕದ ಬೇರು ಮತ್ತು ಹಸುವಿನ ಸಗಣಿಯ ಇಂದ ತಯಾರಿಸಿದಂಥ ಬೆರಣಿನ ತಗೊಂಡು ಅವೆರಡೂ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಸುಡಬೇಕಾಗುತ್ತೆ. ಸುಟ್ಟಿದ ನಂತರ ಅದು ಒಂದು ಗಂಧದ ರೀತಿಯಲ್ಲಿ ಪೌಡ್ರ್ ಆಗುತ್ತೆ. ಆ ಪೌಡ್ರನ್ನ ನೀವು ಪ್ರತಿದಿನ ತುಪ್ಪ ಜೊ ತುಪ್ಪ ಒಂದೇ ಒಂದು ಚಿಟಿಕೆ ತುಪ್ಪನ ಹಾಕಿ ಆ ತುಪ್ಪದ ಜೊತೆ ಆ ಬ ಉಳಿದಿರೋಂಥ ಗಂಧ ಅಂದರೆ ಸುಟ್ಟಿರೋಂಥ ಭಸ್ಮನ ಸೇರಿಸಿ ನೀವು ಪ್ರತಿದಿನ ನೀವು ಮಾಡೋ ನೀವು ಯಾವುದಾದ್ರೂ ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ, ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಆ ಗಂಧನ ನೀವು ತಿಲಕವಾಗಿ ಹಣೆಗೆ ನೀವು ಹಚ್ಕೊಂಡು ಹೋಗೋದ್ರಿಂದ ಪ್ರತಿಯೊಂದು ಕೆಲಸಗಳು ನಿಮಗೆ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಅಥವಾ ನಿಮಗೆ ಏನಾದರೂ ದಾರಿಗಳಲ್ಲಿ ವಾಮಾಚಾರದ ಪ್ರಯೋಗಗಳೇನಾದರೂ ಮಾಡಿ ಬಿಸಾಕಿದರೆ ಅದರ ಪ್ರಭಾವ ನಿಮ್ಮ ಮೇಲೆ ಆಗೋದಿಲ್ಲ. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಕೆಲಸದಲ್ಲಿ ನೀವು ಯಶಸ್ವಿನ ಸಾಧಿಸ್ತೀರಿ. ನಿಮ್ಮ ಎದುರಿಗಿರೋಂಥ ವ್ಯಕ್ತಿಗಳು ನಿಮ್ಮನ್ನು ಗೌರವಿಸ್ತಾರೆ. ಮತ್ತು ನೀವು ಹೇಳೋಂಥ ವಿಚಾರಗಳನ್ನು ಕೇಳಿ ನಿಮಗೆ ಮಾಡಿಕೊಡ್ಬೇಕಾದಂಥ ಕೆಲಸಗಳನ್ನೆಲ್ಲ ಅತಿ ಶೀಘ್ರವಾಗಿ ಮಾಡಿಕೊಡೋ ಅಂಥ ಪ್ರಯತ್ನ ಖಂಡಿತವಾಗ್ಲೂ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ತುಂಬ ಕಡಿಮೆ ಸಮಯದಲ್ಲಿ, ಕಡಿಮೆ ಬಜೆಟ್ ಅಂದರೆ ದುಡ್ಡೇ ಇಲ್ದಲೆ ನೀವು ಮಾಡ್ಕೊಳ್ಬೋದಾದಂಥ ತಾಂತ್ರಿಕ ಪ್ರಯೋಗ ಆಗಿರುತ್ತೆ. ನೀವು ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ ಇದ್ರ ಪ್ರಭಾವ ಎಷ್ಟಿದೆ ಅಂತ. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ಭಸ್ಮ ಧಾರಣೆ ಮಾಡ್ಕೊಂಡು ಹೋದರೆ ಸಾಕು, ಎಲ್ಲ ಕೆಲಸಗಳು ಹೂವೆತ್ತಿನಷ್ಟು ಸುಲಭ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.